ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ ಆ ಕಳ್ಳನನ್ನು ಒಳಗೆ ಕಳಿಸ್ತಿರ್ತೀನಿ ಆ ಐದು ಜನ ಭ್ರಷ್ಟರು ಅಯೋಗ್ಯರು ಮುಟ್ಟಾಳ್ರು ಅಂತ ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ ಅವರು ಹಣಬಲನ ಬಳಸಿದ್ದಾರೆ ನಾವು ಒಂದು ವಿಷನ್ ಇಟ್ಕೊಂಡಿದ್ದೀವಿ ನಗರಸಭೆನ ಕ್ಲೀನ್ ಮಾಡ್ತೀವಿ ಮಾಡಿದ್ದೀವಿ ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತಾ ನಿಮ್ಮ ಜೊತೆ ಇದ್ದಂಥ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದರು ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಇಲ್ಲ ಕರೆಕ್ಟು ನೋಡಿ ಏನಾಗಿದೆ ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮಗಿಲ್ಲಪ್ಪ ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು ಎಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ ಏಳೆಂಟು ಕೋಟಿ ಖರ್ಚು ಮಾಡಿದ್ದಾರೆ ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ ಮಾಡಲಿ ಜನ ನೋಡ್ತಾ ಇದ್ದಾರೆ ಇನ್ನು ಹತ್ತು ತಿಂಗಳಿದೆ ಮತ್ತೆ ನಾವು ಚುನಾವಣೆಗೆ ಜನರು ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತೊಗೊಳಕ್ಕೆ ಹಾಕಿರೋ ಓಟು ಈ ಮೆಂಬರ್ಗಳು ಯಾರೂ ನನಗೂ ಅಷ್ಟು ಪರಿಚಯ ಇಲ್ಲ ನಾನು ಮಧ್ಯದಲ್ಲಿ ಬಂದವನು ಆಗಿದೆ ವಿ ಲರ್ನ್ ಲೆಸನ್ ಅಲ್ವಾ ಇರಲಿ ನೋಡೋಣ ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ ಅಂಬರೀಷ್ ನಮ್ಮ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಹೇಳ್ತೀನಿ ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲ ರೆಗರಾಕ ಮಾಡ್ತೀನಿ ಒಬ್ಬ ಗಂಡ್ಸ್ ಎಮ್ ಎಲ್ ಎರೋದರ್ ಸುಧಾಕರ್ ಅಲ್ಲ ಅವ್ರ ಅಪ್ಪನ ಕೈಲೂ ಆಗಲ್ಲ ಅಂತ ಹೇಳಿ ನೀವಲ್ಲ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡಕ್ ಆಗಲ್ಲ ಬರ್ದಿಟ್ಕೋ ಕೋವಿಡ್ ಅಲ್ಲಿ ಒಳಗ್ ಕಳಿಸ್ತಿರ್ತೀನಿ ನಾನು ಬರ್ದಿಟ್ಕೋ ಸೊ ಮಚ್ ನಿಮ್ಮ ನಿಮ್ಮ ಮಾತುಗಳೇ ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ ಅದೇ ಕಾಪಾಡ್ಕಂತ ಕಾಪಾಡ್ಕೊಳ್ಳಿ ನೋಡ್ರಿ ಖರ್ಚು ಮಾಡಿದ ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು ಏಳೆಂಟು ಕೋಟಿ ಸಂಪಾದಿಸಿದ ರಾಜ್ಯ ದೇಶ ಅಲ್ಲ ಸುಧಾಕರ್ ಅಪ್ಪ ಕಾಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು ನಾನ್ ನಂಬರ್ ಗೇಮ್ ನಮ್ಮ ಕಡೆ ಇರ್ಲಿಲ್ಲ ನಿಮಗೂ ಗೊತ್ತಿತ್ತು ಹತ್ತೊಂಬತ್ತು ಆ ಕಡೆ ಇತ್ತು ಹದಿನಾರು ಈ ಕಡೆ ಇತ್ತು ಸುಧಾಕರ್ ಇಂಥ ಚಾಲೆಂಜ್ ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಆ ಕಡೆ ಕಿಡಬೇಕಾಗುತ್ತೆ ಓದ್ ಸಲ ರಾತ್ರೋ ರಾತ್ರಿ ವೈ ಎ ಅವರು ಓಟ್ ತಂದ್ರು ಅವಾಗ ಯಾರು ಇರ್ಲಿಲ್ವಾ ಅವ್ರು ಅವಾಗ ಏನಾಗಿದ್ರು ಇವರು ಹಾಗೇನಾಗಿದ್ರು ಸರ್ ಅದು ಅದನ್ನ ಏನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎ ಅವರು ವೈ ಎ ಅವರು ಆರ್ ಕಡೆ ಓಟ್ ಮಾಡಿದ್ರು ಚಿತ್ರದುರ್ಗ ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ ದಾವಣಗೆರೆ ಆಮೇಲೆ ತುಮಕೂರು ಮಧುಗಿರಿ ನಮ್ಮಲ್ಲಿ ಓಟ್ ಮಾಡಿದ್ರು ಈಗ ಅವರು ಮಾಡ್ಬೋದಾ ಅಲ್ಲ ಸರ್ ಅದು ಹೈಕೋರ್ಟ್ ಏನಾಗಿದೆ ಇಲ್ಲ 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 ಅದೇನಾಗಿದೆ ಅಂದ್ರೆ ಈಗ ನಾವು ನೋಡಿ ಮೊದ್ಲಿಂದ ಐದು ಜನ ನಮ್ ಕಡೆ ಇರ್ಲಿಲ್ಲ ನಾನು ಪ್ರತಿ ಸಲ ಐದು ಜನನೇ ಬೈತಿದ್ದಿದ್ದು ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು